ಎಲ್ಲರಿಗೂ ಶುಭೋದಯ. ಇಂದಿನ ಮುಂಜಾನೆ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಭಾರತ ರತ್ನಗಳು. ತಮ್ಮ ತಾಯಂದಿರು ನಿರಂತರ ಕೆಲಸ ಮಾಡುತ್ತಾರೆ. ಇವತ್ತು ಭಾನುವಾರ ರಜಾ, ಇವತ್ತು ಶನಿವಾರ ಅರ್ಧ ದಿನ ಎಂದು ಯಾರೂ ಕೆಲಸ ಮಾಡುವುದನ್ನು ನಿಲ್ಲಿಸಿದ್ದಾರೇನು? ನಿಜವಾಗಿ ಮನೆಯಲ್ಲಿ ಎಲ್ಲರಿಗೂ ರಜೆ ಇದ್ದರೆ ಅವರಿಗೆ ಹೆಚ್ಚಿನ ಕೆಲಸ. ಭಿನ್ನ ಭಿನ್ನ ಅಡುಗೆ ಮಾಡಬೇಕು. ರಾಷ್ಟ್ರಪತಿ ಮುಂದೆ ಪ್ರಶಸ್ತಿ ತೆಗೆದುಕೊಳ್ಳುತ್ತಾರಲ್ಲ, ಅವರು ಮಾತ್ರ ಭಾರತ ರತ್ನ ಅಲ್ಲ. ನಮ್ಮ ಸಂಸಾರ ಚಂದ ನಡಿಬೇಕು ಅಂತ ತಿಳ್ಕೊಂಡು ನನ್ನ ಮಕ್ಕಳು ಓದಬೇಕು, ನಮ್ಮ ಮನೆಯವರು ಊರಾಗೆ ಒಂದು ಹೆಸರು ಮಾಡಬೇಕು, ನಾವು ಇನ್ನೊಬ್ಬರ ಮುಂದೆ ಕೈಯೊಡ್ಡಬಾರದು, ಸುಂದರ ಬದುಕು ಕಟ್ಟಬೇಕು ಅಂತ ನೂರಾರು ಕಷ್ಟಗಳ ನಡುವೆ ಯಾವುದನ್ನೂ ಇನ್ನೊಬ್ಬರಿಗೆ ಹೇಳದೆ ಸದಾ ದುಡಿಯುವ ಈ ದೇಶದ ತಾಯಂದಿರು ಭಾರತ ರತ್ನಗಳೇ ಅಲ್ಲವೇ? ಯಾರು ಈ ಭಾರತಕ್ಕೆ ಭಾರ ಆಗಿಲ್ಲ, ಅವರೇ ಭಾರತೀಯರು. ಸಾಮಾನ್ಯವಾಗಿ ಪುರುಷರು ನಾನು ಹಗಲು ರಾತ್ರಿ ದುಡಿತೀನಿ, ಒಂದು ದಿನ ಆಕೆ ಮಧ್ಯಾಹ್ನ ಊಟಕ್ಕೆ ಬರ್ತೀರಾ ಇಲ್ಲ ಎಂದು ಕೇಳಿಲ್ಲ ಅಂತಾರೆ. ನೀವು ಎಂದಾದರೆ ನಿಮ್ಮ ಪತ್ನಿ ಆಕೆಯ ಕಷ್ಟಗಳನ್ನು ಕೇಳಿದ್ದೀರೇನು? ಆಲೋಚನೆ ಮಾಡಬೇಕು. ಮಾವ ಒಂದು ಉಂಗುರ ಕೊಟ್ಟರೆ ಎಲ್ಲರಿಗೂ ತೋರಿಸ್ತೀರಿ, ದಿನಾಲೂ ನೆನಪಿಸ್ತೀರಿ. ಮಹಾದೇವ ಈ ಬದುಕೇ ಕೊಟ್ಟಿದ್ದಾನೆ, ಅವನನ್ನು ನೆನಪಿಸಿಕೊಳ್ಳದೆ ಇರುವುದು ಸರಿಯೇನು? ಮೋಕ್ಷ ಅಂದರೆ ಎಲ್ಲೋ ಇದೆ ಎನ್ನುವುದು ತಪ್ಪು. ಮೋಕ್ಷ ಎಂದರೆ ದುಃಖವಿಲ್ಲದೆ ಇರುವುದು, ಆನಂದವೇ ಮೋಕ್ಷ. ಹಾಗಾದರೆ ದುಃಖ ಯಾಕಾಯಿತು? ಬಯಕೆಗಳೇ ದುಃಖಕ್ಕೆ ಮೂಲ. ಹಾಗಾದರೆ ಬಯಸದೇ ಇದ್ದರೆ ಬದುಕು ನಡೆಯುತ್ತೇನು ಅಂತ ನೀವು ಕೇಳ್ತೀರಿ. ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಕಷ್ಟಪಟ್ಟು ಓದ್ತಾನೆ, ಮೊದಲ ದರ್ಜೆ ಬರಬೇಕು ಅಂತ ಬಯಸಬಾರದೇನು? ಒಬ್ಬ ಯುವಕ ವ್ಯಾಪಾರ ಮಾಡ್ತಾನೆ, ತನಗೆ ಲಾಭ ಬರಬೇಕು ಎಂದು ಬಯಸೋದು ತಪ್ಪೇನು? ಒಬ್ಬ ತಾನು I A S ಮಾಡಬೇಕು ಎಂದು ಬಯಸುತ್ತಾನೆ, ಅದು ತಪ್ಪೇನು? ಬಯಸೋದು ತಪ್ಪಲ್ಲ, ಆದರೆ ಬಯಸಿದ್ದೆಲ್ಲ ಈಡೇರ್ತೈತೆ ಅನ್ಕೋಬಾರ್ದು.
ಹಾಗೆ ಅಂದುಕೊಂಡರೆ ದುಃಖ ಆಗತ್ತೆ. ಈ ಜಗತ್ತಿನಲ್ಲಿ ನಾವು ಬಯಸಿದ್ದೆಲ್ಲ ಸಿಕ್ಕಿಲ್ಲ, ನಾನು ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವರು ನಾವು ಬಯಸಿದಂಗೆ ಇಲ್ಲ. ಇದು ಜಗತ್ತಿನ ವಿಪರ್ಯಾಸ. ಈ ಜಗತ್ತಿನಲ್ಲಿ ನಾವು ಬಯಸಿದ್ದೆಲ್ಲ ಸಿಗೋದಿಲ್ಲ ಎನ್ನುವುದನ್ನು ತಿಳಿದುಕೊಂಡು ಬದುಕಬೇಕು ಮತ್ತು ಜಗತ್ತಿನ ರೀತಿಗೆ ನಾವು ಹೊಂದಿಕೊಳ್ಳಬೇಕು. ಈ ಜಗತ್ತಿನಲ್ಲಿ ಎಷ್ಟೊಂದು ಕೋಟ್ಯಾಂತರ ಜನರಿದ್ದಾರೆ. ಎಲ್ಲರೂ ತಾವು ಅಂದುಕೊಂಡಂತೆ ಜಗತ್ತು ನಡೆಯಬೇಕು ಅಂದರೆ ಆಗತ್ತೇನು? ನನ್ನ ಹೊಲದಲ್ಲಿ ಮಾತ್ರ, ನಮ್ಮ ಜಾತಿಯವರ ಹೊಲದಲ್ಲಿ ಮಾತ್ರ ಮಳೆ ಬರಬೇಕು, ಬೆಳೆ ಬರಬೇಕು ಎಂದರೆ ಬರುತ್ತೇನು? ನಿಮಗೆ ತಲೆ ಕೆಟ್ಟಿದೆ ಅಂತ ಹೇಳ್ತಾರೆ ಅಲ್ಲವೇ? ನಾವು ಅಂದುಕೊಂಡಂಗೆ ಗಾಳಿ ಬೀಸಬೇಕು, ನಾವು ಅಂದುಕೊಂಡ ಹಾಗೆ ಹೊಳೆ ಹರಿಬೇಕು ಅಂದರೆ ಯಾವುದೂ ಇಲ್ಲಿ ನಡೆಯೋದಿಲ್ಲ ಅನ್ನೋದನ್ನು ತಿಳ್ಕೋಬೇಕು. ಈ ಅನಂತ ವೃಕ್ಷದ ಒಂದು ಸಣ್ಣ ಎಲೆ ನಾನು. ವೃಕ್ಷ ಅಲುಗಾಡಿದಾಗ ಎಲೆ ಅಲುಗಾಡುತ್ತೆ ವಿನಃ ಎಲೆ ಬಯಸಿದಾಗಲೆಲ್ಲ ವೃಕ್ಷ ಅಲುಗಾಡುವುದಿಲ್ಲ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.